ರೀಸೆಂಟಾಗಿ ಒಂದು ವಿಡಿಯೋಗೆ ನೋಲನ್ಗೆ ಹಾಲಿವುಡ್ Upendra ಅಂತ ಒಂದು ತಮ್ನೇಲಲ್ಲಿ ಹಾಕಿದ್ದೆ. ಅದಕ್ಕೆ ಕಾಮೆಂಟಲ್ಲಿ ನೋಲನ್ಗೂ Upendra ಅವ್ರಿಗೂ ಕಂಪ್ಯಾರಿಸನ, ನೋಲನ್ ಎಲ್ಲಿ Upendra ಎಲ್ಲಿ ಅಂತ ಸಿಕ್ಕಾಪಟ್ಟೆ ಕಾಮೆಂಟ್ಸ್ ಬಂದಿದ್ವು. ಆ್ಯಕ್ಚುಲಿ ಒಬ್ಬ ಮನುಷ್ಯನ ಇಂಟೆಲಿಜೆನ್ಸ್ನ ನಾವು ಯಾವತ್ತೂ ಕ್ಯಾಲ್ಕುಲೇಟ್ ಮಾಡಬಾರ್ದು. ಆದರೆ Upendra ಅವರು ನೋಲನ್ ಅವರಷ್ಟು ಬುದ್ಧಿವಂತರು ಅಲ್ಲದೆ ಇರ್ಬೋದು. ಆದರೆ ನೋಲನ್ ಥರ ವಿಚಿತ್ರವಾದ ಸ್ಕ್ರೀನ್ ಪ್ಲೇನ ಬರೆಯೋದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನನಗೆ ಗೊತ್ತಿರೋದು, ನಾನು ನೋಡಿರೋದು Upendra ಅವರೊಬ್ಬರೇ. ಸೊ ಈ ಸಿಮಿಲ್ಯಾರಿಟಿಯಿಂದ ನಾನು ಆ ತಮ್ನೇಲಲ್ಲಿ ಹಾಲಿವುಡ್ Upendra ಅಂತ ಹಾಕಿದ್ದೆ. ಹಾಲಿವುಡ್ Upendra ಅಂತಾನೆ ಯಾಕೆ ಹಾಕಬೇಕು, ಕರ್ನಾಟಕದ ನೋಲನ್ ಅಂತಾನೆ Upendra ಅವರಿಗೆ ಹೇಳಬೇಕಾಗಿತ್ತು ಅಂತ ಈ ಕಾಮೆಂಟ್ ಮಾಡಿದವರು ಅಂದ್ಕೊಳ್ತಾ ಇರ್ಬೋದು. ಆದರೆ ಆ ತಮ್ನೇಲ್ನ ಕಾಂಟೆಕ್ಸ್ಟ್ ಏನು? ನೋಲನ್ ಮಾಡಿರೋ ಮೂವಿ ಬಗ್ಗೆ, ಕರ್ನಾಟಕದ ನೋಲನ್ Upendra ಅವ್ರ ಥರ ಇರೋ ನೋಲನ್ ತೆಗಿತಾ ಇರೋ ಚಿತ್ರಕಥೆ ಹೇಗಿದೆ ಅಂತ ಹಾಕಬೇಕಾ? ನನಗೆ ಕಾಮೆಂಟ್ ಮಾಡಿದವ್ರ ಮೇಲೆ ಏನು ಕೋಪ ಇಲ್ಲ, ಆ ರೀತಿ ಕಾಮೆಂಟ್ ಮಾಡಿದವ್ರು ಯಾರೂ ಕೋಪ ಮಾಡ್ಕೋಬೇಡಿ. ಜಸ್ಟ್ ಈ ವಿಡಿಯೋ ಏನಂದರೆ Upendra ಯಾಕೆ ನೋಲನ್ ಆಗೋಕ್ಕಾಗಲಿಲ್ಲ ಅಂತ. ಆ ತಮ್ನೇಲಲ್ಲಿ Upendra ಅವ್ರ ಬಗ್ಗೆ ಹಾಕೋ ಅವಶ್ಯಕತೆ ಇರಲಿಲ್ಲ. ಜಸ್ಟ್ ಕ್ರಿಸ್ಟಫರ್ ನೋಲನ್ ಅವರ ನೆಕ್ಸ್ಟ್ ಮೂವಿ ಯಾವ ಥರ ಇದೆ ಅಂತ ಹಾಕ್ಬೋದಾಗಿತ್ತು. ಆದರೆ ಆ ಥರ ಹಾಕಿದರೆ ಆ ವಿಡಿಯೋಗೆ ಏನು ವ್ಯೂಸೇ ಬರ್ತಾ ಇರಲಿಲ್ಲ. ಸದ್ಯ ಆ ವಿಡಿಯೋಗೆ 17,000 ವ್ಯೂಸ್ ಇದೆ. ಅದರಲ್ಲಿ ಅರ್ಧಕ್ಕಿಂತ ಜಾಸ್ತಿ ವ್ಯೂಸ್ Upendra ಅನ್ನೋ ಹೆಸರು ಅಲ್ಲಿ ಇರೋದ್ರಿಂದಲೇ ಬಂದಿದೆ. ನೋಲನ್ ಅವರ ಇಂಟೆಲಿಜೆಂಟ್ ಸಿನಿಮಾ ನೋಡೋ ಇಂಟೆಲಿಜೆಂಟ್ ನಮಗೆ ಆ ತಮ್ನೆಲಲ್ಲಿ ಯಾಕೆ ಆ ರೀತಿ ಹಾಕಿರ್ಬೋದು ಅಂತ ಯೋಚನೆ ಮಾಡೋ ಶಕ್ತಿ ಇದೆ ಅಂತ ಅಂದ್ಕೊಳ್ತೀನಿ. ಈಗ Upendra ಅವ್ರ ಬಗ್ಗೆ ಮಾತಾಡೋಣ. Upendra ಅವ್ರಿಗೂ ನೋಲನ್ ಅವ್ರಿಗೂ ಕಂಪೇರ್ ಮಾಡಿದ್ಕೆ ಅಲ್ವಾ ಈ ನೆಗೆಟಿವ್ ಕಾಮೆಂಟ್ಸ್? ಯಾಕಂದರೆ ನೋಲನ್ ಅವರು ಸೈನ್ಸ್ ಮೂವೀಸ್ ತೆಗಿತಾರೆ, ಫಿಲಾಸಫಿಕಲ್ ಮೂವೀಸ್ ತೆಗಿತಾರೆ. ಆದರೆ ನಿಮಗೆ ಗೊತ್ತಿಲ್ವಾ Upendra ಅವರು 2002ರಲ್ಲೇ ಹಾಲಿವುಡ್ ಅನ್ನೋ ಸೈನ್ಸ್ ಮೂವಿನ ತೆಗೆದಿದ್ದಾರೆ ಅಂತ? ಅದು ಇಂಡಿಯಾಸ್ ಫಸ್ಟ್ ಹ್ಯೂಮನಾಯ್ಡ್ ರೋಬೋಟ್ನ ಹೊಂದಿರೋ ಮೂವಿ. ಕನ್ನಡದಲ್ಲಿ ಫಸ್ಟ್ ಟೈಮ್ ಒಂದು ಒಳ್ಳೆ CGI VFX, ಹೆವಿಯಾಗಿ VFX CGI use ಮಾಡಿರೋ ಮೂವಿ ತೆಗೆದಿದ್ದಾರೆ. ಮತ್ತು ಆವಾಗಿನ ಟೈಮ್ನಲ್ಲಿ ಅದು ಮೋಸ್ಟ್ ಎಕ್ಸ್ಪೆನ್ಸಿವ್ ಕನ್ನಡ ಫಿಲ್ಮ್. ಆ ಟೈಮ್ನಲ್ಲಿ ಯಾರು ಧೈರ್ಯ ಮಾಡಿ ಅಂಥ ಸಿನಿಮಾ ತೆಗಿತಾರೆ ಹೇಳಿ? ಜಸ್ಟ್ ಈ ಮಾತ್ರಕ್ಕೆ Upendra ಅವರನ್ನ ಇಂಟೆಲಿಜೆಂಟ್ ಅಂತ ಹೇಳ್ತಿಲ್ಲ. ಈ ಸಿನಿಮಾದಲ್ಲಿ ಫ್ಯೂಚರ್ ಪ್ರಿಡಿಕ್ಷನ್ ಇರುತ್ತೆ, ಫಿಲಾಸಫಿ ಇರುತ್ತೆ, ಹ್ಯೂಮನ್ ನೇಚರ್, ಈಗೋ ಇವುಗಳೆಲ್ಲದ್ರ ಮೇಲೆ ಸಟೈರ್ ಇರುತ್ತೆ. ನೋಲನ್ ಸಿನಿಮಾಗಳಲ್ಲಿ ಡ್ರಾಮಾ ಬೇರೆ ಇರ್ಬೋದು, ಆದರೆ ಅವ್ರ ಸಿನಿಮಾಗಳಲ್ಲಿ ಇರೋದು ಕೂಡ ಇಂಥದ್ದೇ. ಇಂಥದ್ದಿರೋದ್ರಿಂದನೇ ಅವ್ರ ಸಿನಿಮಾಗಳು ಗ್ರೇಟೆಸ್ಟ್ ಅಂತ ಅನಿಸ್ಕೊಳ್ತಾ ಇರೋದು. ಬಟ್ ನಾವು ಯಾವಾಗಲೂ ಅಮೆರಿಕನ್ ನೋಲನ್ನ ಗುರುತಿಸ್ತೀವಿ ಹೊರತು ನಮ್ಮ ಲೋಕಲ್ ನೋಲನ್ನ ಗುರುತಿಸೋದಿಲ್ಲ. ಇಂಥ ಒಂದು ಮೂವಿ 2002ರಲ್ಲಿ ತೆಗೆದಾಗ ಆ ಸಿನಿಮಾ ಥಿಯೇಟರ್ಸ್ನಲ್ಲಿ ಚೆನ್ನಾಗಿ ಓಡಲಿಲ್ಲ. ಇವಾಗ ನಾವು 2002ರಲ್ಲೇ ನಾವು ಫ್ಯೂಚರಿಸ್ಟಿಕ್ ಮೂವಿ ತೆಗೆದಿದ್ದೀವಿ ಅಂತ ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ ಅಲ್ಲಿ ಇಲ್ಲಿ ಜಗಳ ಆಡ್ತಾ ಇರ್ತೀವಿ ತಮಿಳ್ನವ್ರ ಜೊತೆ, ತೆಲುಗು ಅವ್ರ ಜೊತೆ, ಮತ್ತು ಬೇರೆ ಬಾಲಿವುಡ್ ಅವ್ರ ಜೊತೆ. ಆ ಟೈಮ್ನಲ್ಲಿರೋ ನಮ್ಮ ಕನ್ನಡ ಆಡಿಯನ್ಸ್ ಆ ಸಿನಿಮಾನ ಸರಿಯಾಗಿ ಓಡಿಸಿಲ್ಲ. ಒಂದು ವೇಳೆ ಆ ಸಿನಿಮಾ ಏನಾದರೂ ಓಡ್ಬಿಟ್ಟಿದ್ರೆ, ಆ ಸಿನಿಮಾ ಏನಾದರೂ ಒಂದು ಕಮರ್ಷಿಯಲ್ ಮೂವಿ ಮಾಡೋವಷ್ಟು ದೊಡ್ಡ ಕಲೆಕ್ಷನ್ನ ಮಾಡಿದರೆ, ಹಾಲಿವುಡ್ನಲ್ಲಿ ಬರೋ ಸೈಫೈ ಮೂವೀಸ್ ಕನ್ನಡದಲ್ಲಿ ಎಷ್ಟು ಬರ್ತಿದ್ವು? ಈ ಥರ ಒರಿಜಿನಲ್ ಕಂಟೆಂಟ್ನ ಫ್ಲಾಪ್ ಮಾಡಿ ಕಮರ್ಷಿಯಲ್ ಮಾಸ್ ಮೂವಿ ರೀಮೇಕ್ಸ್ನ ಹಿಟ್ ಮಾಡೋಕೆ ಸ್ಟಾರ್ಟ್ ಮಾಡಿದರು ಆವಾಗಿನ ಆಡಿಯನ್ಸ್. ಸುಮಾರು ವರ್ಷಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಸರಿಯಾದ ಒರಿಜಿನಲ್ ಸ್ಟೋರಿ ಇರೋ ಸಿನಿಮಾಗಳೇ ಬರಲಿಲ್ಲ. ಸೈಫೈ ಅಂತೂ ಯಾವುದೂ ಬಂದಿಲ್ಲ. ಮತ್ತೆ 2013ರಲ್ಲಿ ಲೂಸಿಯಾ ಅನ್ನೋ ಒಂದು ಮೂವಿ ಬರೋ ತನಕ.
ಈ ಸಿನಿಮಾ ಕೂಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಏನೂ ಮಾಡಿಲ್ಲ, ಕ್ರೌಡ್ ಫಂಡಿಂಗ್ ಮಾಡಿಕೊಂಡು ಅವ್ರು ಹೇಗೋ ಕಷ್ಟಪಟ್ಟು ತೆಗೆದಿರೋ ಇಂಡಿಪೆಂಡೆಂಟ್ ಮೂವಿ. ಈ ಸಿನಿಮಾ ಹಿಟ್ಟನ್ನು ಟಾಕ್ ಬಿಟ್ರೆ ಒಂದು ಕಮರ್ಷಿಯಲ್ ಮೂವಿ ಮಾಡಿದಷ್ಟು ಹಣ ಏನೂ ಮಾಡ್ತಾ ಇಲ್ಲ. ಒಂದು ವೇಳೆ ಕಮರ್ಷಿಯಲ್ ಮೂವಿ ಮಾಡಿದಷ್ಟು ಹಣ ಏನಾದರೂ ಮಾಡಿದರೆ ಮತ್ತೆ ಈ ಥರ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಲಿ ಮತ್ತೆ ಸಿಕ್ಕಾಪಟ್ಟೆ ಬರ್ತಿದ್ವು. ಹಾಲಿವುಡ್ ಸಿನಿಮಾ ಬಂದು ಮತ್ತೆ ಲೂಸಿಯಾ ಬರೋವರೆಗೂ ದೊಡ್ಡ ಆ್ಯಕ್ಟರ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಯಾರು ಈ ಥರ ಸಾಹಸ ಮಾಡೋಕ್ಕೆ ಮತ್ತೆ ಹೋಗಲಿಲ್ಲ. ಅದೇ ಈ ಸಿನಿಮಾಗಳೆಲ್ಲ ಹಿಟ್ಟಾಗಿದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟು ಜನ ನೋಲನ್ಗಳು ಬರ್ತಿದ್ರು. Upendra ಅವರು ನೋಲನ್ ಅಷ್ಟು ಇಂಟೆಲಿಜೆನ್ಸ್ ಅಲ್ಲದೆ ಇರ್ಬೋದು ನಿಮ್ಮ ಪ್ರಕಾರ, ಆದರೆ ಅವ್ರು ಕೊಟ್ಟ ಇನ್ಸ್ಪಿರೇಷನಿಂದ, ಅಂದರೆ ಈ ಥರ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಇದರಿಂದ ಎಷ್ಟು ಜನ ಆ ಥರ ಸಿನಿಮಾಗಳು ತೆಗೆಯೋಕ್ಕೆ ಮುಂದೆ ಬರ್ತಿದ್ರು. ಪ್ರೊಡ್ಯೂಸರ್ಸು, ಪ್ರೊಡಕ್ಷನ್ ಹೌಸ್ಗಳು, ಡೈರೆಕ್ಟರ್ಸು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಕೂಡ ಮುಂದೆ ಬರ್ತಿದ್ರು. ಈ ಪ್ರಾಬ್ಲಮ್ ಕೇವಲ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾತ್ರ ಇಲ್ಲ, ಇದು ನಮ್ಮ ಇಂಡಿಯನ್ ಎಲ್ಲ ಸಿನಿಮಾ ಇಂಡಸ್ಟ್ರಿಗಳಲ್ಲೂ ಇದೇ ಪ್ರಾಬ್ಲಮ್ ಇದೆ. ಯಾವಾಗಲೂ ಯಾವುದೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಡಿಯನ್ಸ್ ಯಾವ ಥರ ಇರ್ತಾರೋ ಅದೇ ತರಹದ ಸಿನಿಮಾಗಳೇ ಬರುತ್ತೆ. ಇದಕ್ಕೆ ಡೈರೆಕ್ಟರ್ಸ್ನ ಬೈಯೋಕ್ಕಾಗಲ್ಲ, ಆ್ಯಕ್ಟರ್ಸ್ನು ಬೈಯೋಕ್ಕಾಗಲ್ಲ. ಇಲ್ಲಿವರೆಗೂ ಎಷ್ಟೋ ಜನ ಇಂಟೆಲಿಜೆಂಟ್ ಟ್ಯಾಲೆಂಟೆಡ್ ಡೈರೆಕ್ಟರ್ಸ್ ಇಂಟರ್ಸ್ಟೆಲ್ಲರ್ನಂತಹ ಕತೆಗಳನ್ನ ಇಟ್ಕೊಂಡು ಪ್ರೊಡಕ್ಷನ್ ಹೌಸ್ಗಳಿಗೆ ಸುತ್ತಿರ್ಬೋದು. ಬಟ್ ಪ್ರೊಡ್ಯೂಸರ್ಸ್ ಯಾವಾಗಲೂ ಹಣ ಬರೋ ಕತೆನೇ ಸೆಲೆಕ್ಟ್ ಮಾಡ್ತಾರೆ. ಯಾಕಂದರೆ ಅದು ಅವರ ಬಿಸ್ನೆಸ್. ಬಿಸ್ನೆಸ್ ಇಲ್ಲದೆ ಇದ್ದರೆ ಇವೆಲ್ಲ ನಡ್ಸೋಕ್ಕಾಗಲ್ಲ. ಎಲ್ಲೋ ಒಂದು ಸ್ವಲ್ಪ ಜನ ನಮ್ಮಂಥವ್ರು ಇಂಥ ಮೂವೀಸ್ ನೋಡ್ತೀವಿ ಅಂತ ನಮಗೋಸ್ಕರ ಅವರು ನಷ್ಟ ಮಾಡಿಕೊಂಡು ಎಕ್ಸ್ಪೆನ್ಸಿವ್ ಮೂವೀಸ್ನ ತೆಗಿಯೋಕ್ಕಾಗುತ್ತಾ? ಯಾಕಂದರೆ ಸೈಫೈ ಅಂದ್ರೇ ಒಳ್ಳೆ ಬಡ್ಜೆಟ್ ಹಾಕಬೇಕು, ನಾರ್ಮಲ್ ಗ್ರಾಫಿಕ್ಸಲ್ಲಿ ತೆಗಿಯೋಕ್ಕಾಗಲ್ಲ. ತೆಗೆದ್ರೂ ನೋಡೋಕೆ ಚೆನ್ನಾಗಿರಲ್ಲ, ಆಮೇಲೆ ನಾವೇ ಟ್ರೋಲ್ ಮಾಡ್ತೀವಿ. ಅದಕ್ಕೆ ಬಾಲಿವುಡ್ನಿಂದ ಟಾಲಿವುಡ್ವರೆಗೂ, ಟಾಲಿವುಡ್ನಿಂದ sandalwood ವರೆಗೂ ಯಾರು ಕೂಡ ಇಂಥ ಮೂವೀಸ್ ಮಾಡೋಕ್ಕೆ ಧೈರ್ಯ ಮಾಡಲ್ಲ. ಯಾವಾಗಲೂ ಇಂಥ ಮೂವೀಸ್ ನಮ್ಮ ಇಂಡಿಯಾದಲ್ಲಿ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಕಂಡಿಲ್ಲ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇಂಥ ಮೂವೀಸ್ನ ನಮ್ಮ ಇಂಡಿಯನ್ ಆಡಿಯನ್ಸ್ ಹಿಟ್ ಮಾಡಿದರೆ ನೋಲನ್ ಅಂತಹ ಡೈರೆಕ್ಟರ್ಸ್ ಎಷ್ಟೋ ಜನ ನಮ್ಮ ಇಂಡಿಯಾದಲ್ಲಿ ಬರ್ತಾ ಇದ್ರು. ಈ ಥರ ಸಿನಿಮಾಗಳು ಇಂಡಿಯಾದಲ್ಲಿ ಹಿಟ್ ಆಗ್ತಾ ಇಲ್ಲ, ಅವ್ರು ಬರ್ತಾ ಇಲ್ಲ. ಇಷ್ಟು ಈ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.